ಈ ಫ್ರೇಮಲ್ಲಿ ನೀವು ನೋಡ್ಬೋದು, ಹಿಂದೆಗಡೆ ಆ ಶೆಡ್ ಕಾಣುತ್ತೆ. ಆ ಶೆಡ್ ಇವತ್ತಿಗೂ ಇದೆ, ಅದ್ರ ಪಕ್ಕದ ಜಾಗ ಖಾಲಿ ಇರುತ್ತೆ. ಆಗ ಈಗ ಮನೆ ಇರ್ಬೋದು, ಬಟ್ ಅದೊಂದು ಶೆಡ್ ಇದೆಯಲ್ಲ, ಆ ಶೆಡ್ ಇವತ್ತಿಗೂ ಇದೆ. ಹೀಗೆ ಬಂದು ರತಿದೇವಿ ಅಂತ ಕಾಶಿನಾಥ್ ಅವರು ಮನ್ಮಥರಾಜನ ವೇಷದಲ್ಲಿ ಬಂದು ಇಲ್ಲೇ ನಿಲ್ಲೋದು. ಇಲ್ಲೇ ಏನಪ್ಪ ನಿಮಗೆ ಪ್ರೂಫು ಅಂತಂದ್ರೆ, ಹಿಂಗೆ ನಿಂತಿದ್ದಾಗ ಈ ಕಿಟಕಿ ಕಾಣಿಸುತ್ತೆ ನೋಡಿ, ಆ ಕಿಟಕಿನೂ ಇದೆ, ಮತ್ತೆ ಈ ಡಿಸೈನ್ ಇದೆ. ಈ ಡಿಸೈನ್ ಎಲ್ಲ ಕಾಣಿಸುತ್ತೆ ನೋಡಿ. ಈ ಡಿಸೈನ್ ಎಲ್ಲ ಇವಾಗ ಇಲ್ಲೆಲ್ಲ ಸೈಕಲ್ ನಿಲ್ಸಿದ್ದಾರೆ. ಈ ಡಿಸೈನ್ ಆಗಿರ್ಬೋದು, ಇದಾಗಿರ್ಬೋದು. ಈ ಫೋಟೋ ಇದೆಯಲ್ಲ ಸರ್, ನೀವು ಎಲ್ಲಿದ್ದೀರಾ ಸರ್ ಇದರಲ್ಲಿ?
ಇದು ಇದು ಇದು
ಓಕೆ, ಇಲ್ಲಿ ಕಾಶಿನಾಥ್ ಅವ್ರ ಪಕ್ಕ ಇರೋದೇ ನೀವು ಸರ್.
ಕಾಶಿನಾಥ ಪಕ್ಕ. ಹೌದು ಹೌದು.
ಎಷ್ಟು ಸರ್ ಅವಾಗ ಏಜು?
ಇನ್ನು ಏಳನೇ ಕ್ಲಾಸ್.
ಏಳನೇ ಕ್ಲಾಸ್.
ಅಮ್ಮ ಅಮ್ಮ ದೇವಿ ಕರುಮಾರಿ, ನನಗೆ ನೀನೇ ರಕ್ಷೆ, ನನ್ನ ಕೋರಿಕೆಗಳನ್ನು ನೆರವೇರಿಸಿಕೊಡು, ನಾನು ನಿನ್ನನ್ನೇ ನಂಬಿದ್ದೇನೆ. ಆ.
ಅಮ್ಮ ತಾಯಿ ಕಾಪಾಡಮ್ಮ. ಈ ಸೀನ್ ನಡೆದಿರೋದು ಇಲ್ಲೇನೆ. ಇದು ಯಾವ ಸಿನಿಮಾದು? ಮನ್ಮಥ ರಾಜ ಅನ್ನೋ ಸಿನಿಮಾದು, ನಮ್ಮ ಕಾಶಿನಾಥ್ ಅವರ ಸಿನಿಮಾ. ಈ ಸಿನಿಮಾದ ಈ ದೃಶ್ಯ ಇದಾಗಿರೋದು ಇಲ್ಲೇನೆ, ಶೂಟ್ ಆಗಿರೋದು ಇಲ್ಲೇನೆ. ಕರುಮಾರಿಯಮ್ಮ ದೇವಸ್ಥಾನ. ನಾನಿವಾಗಿರೋದು ಕರುಮಾರಿಯಮ್ಮ ದೇವಸ್ಥಾನ. ಮನ್ಮಥರಾಜ ಸಿನಿಮಾದ ಶೂಟಿಂಗ್ ಜಾಗಗಳನ್ನ ತೋರ್ಸೋದಕ್ಕೆ ನಾನಿವತ್ತು ನಿಮ್ಗೆ ಬಂದಿದ್ದೀನಿ. ಈ ಸೀನ್ ಇದೆಯಲ್ಲ, ಕಾಶಿನಾಥ್ ಅವ್ರು ಬಂದು ಕಾಪಾಡಮ್ಮ ಅಂತ ತ್ರಿಶೂಲ ಹಿಡಿಯೋದಿದೆಯಲ್ಲ, ಅದು ಇಲ್ಲೇನೆ, ಇದೇ ಸ್ಪಾಟಲ್ಲೇ. ಮೊದಲು ಬೇರೆ ತ್ರಿಶೂಲ ಆಯ್ತು, ಈಗ ಚೇಂಜ್ ಆಗಿದೆ. ಈ ತ್ರಿಶೂಲನೇ ಇಟ್ಕೊಂಡೆ ಕಾಪಾಡಮ್ಮ ತಾಯಿ ಅಂತ ಹೇಳೋದು. ಇದರಲ್ಲಿ ಇನ್ನೊಂದು ಹೇಳ್ಬೇಕು, ನೀವು ನೋಡ್ಬೋದು ಹಿಂದೆಗಡೆ ಆ ಗೋಡೌನ್ ಇರುತ್ತೆ. ಆ ಗೋಡೌನ್ ಇವತ್ತಿಗೂ ಆ ಇದೆಲ್ಲ ಇದೆ ನೋಡಿ. ಆ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಆ ಮಾರ್ಕ್ ಮಾಡಿ ತೋರಿಸೋದ್ರಲ್ಲಿ ಇವತ್ತಿಗೂ ಹಾಗೆ ಇದೆ. ಇಷ್ಟು ವರ್ಷಗಳಾದ್ರೂ, ದಶಕಗಳು ಕಳೆದ್ರು ಆ ಶೆಡ್ಡಿನ ಮಾರ್ಕ್ಗಳು ನೋಡ್ಬೋದು, ಅದೆಲ್ಲ ಹಾಗೆ ಇದೆ. ಬೆಳಗಿನ ಜಾವದಲ್ಲಿ ತೆಗ್ದಿರೋದು. ಸೊ ಇದಾದ್ಮೇಲೆ ಆ, ಕಾಶಿನಾಥ್ ಅವರು ಇಲ್ಲಿ ನಿಂತ್ಕೊಂಡು ಹಿಂಗೆ ನಮಸ್ಕಾರ ಮಾಡ್ತಾ ಇರ್ತಾರೆ, ಹಿಂಗೆ ತ್ರಿಶೂಲ ಇಟ್ಕೊಂಡು ಗಂಟೆ ಇದ್ ಮಾಡ್ಕೊಂಡು. ಎದುರುಗಡೆ ತಾಯಿ ಇರ್ತಾಳೆ, ನೀವು ನೋಡ್ಬೋದು. ಆದ್ರೆ ಈ ತಾಯಿ ಅಲ್ಲ ಅವತ್ತಿದ್ದಿದ್ದು, ಯಾಕೆಂದ್ರೆ ಇವಾಗ ಆ, ಜಾಗ ಬದಲಾವಣೆ ಆಗಿದೆ. ಕರುಮಾರಿಯಮ್ಮ ದೇವಸ್ಥಾನದಲ್ಲಿ ನಾವಿರೋದು, ಬಟ್ ಕರುಮಾರಿಯಮ್ಮ ದೇವಸ್ಥಾನ ಆ ಕಡೆಗೆ ಶಿಫ್ಟ್ ಆಗಿದೆ. ಗರ್ಭಗುಡಿ ಏನು ಕಾಶಿನಾಥ್ ಅವರು ಇಲ್ಲಿ ಪೂಜೆ ಮಾಡ್ತಾ ಇದ್ರು, ಕೈ ಮುಗೀತಾ ಇದ್ರು, ಅದು ಆ ಕಡೆಗೆ ಶಿಫ್ಟ್ ಆಗಿದೆ, ಆ ಕಡೆಗೆ ಶಿಫ್ಟ್ ಆಗಿದೆ. ಅದನ್ನ ನಾನು ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿಗೆ ಶಿಫ್ಟ್ ಆಗಿದೆ ಅದು. ಮೊದಲು ಕಾಶಿನಾಥ್ ಅವ್ರು ಕೈ ಮುಗಿಯೋದು ಇಲ್ಲೇ. ಅಮ್ಮನವರು ಕರಿಮಾರಿಯಮ್ಮ, ಕರುಮಾರಿಯಮ್ಮ ಅವ್ರು ಏನಿದ್ದಾರೆ ಅವರು ಇಲ್ಲಿಗೆ ಮೊದಲು ಅಲ್ಲಿದ್ರು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ವಾಸ್ತು ಪ್ರಕಾರ ಅದಾದ್ಮೇಲೆ. ಸೊ ಬಟ್ ಈ ಸೀನ್ ನಡೆಯೋದು ಇಲ್ಲೇನೆ. ಸೊ ಇಲ್ಲಿನ ಆಗ ಶೂಟಿಂಗ್ ನೋಡಿದಂತಹ ಒಬ್ರು ನಮಗಿವಾಗ ಸಿಕ್ಕಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತೀನಿ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್, ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು.
ಶ್ರೀನಿವಾಸ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಮನ್ಮಥರಾಜ ಫಿಲಮ್ ಶೂಟಿಂಗ್ ಆಗಿದ್ದು ನಿಮ್ಗೆ ಗೊತ್ತಲ್ಲ?
ಆ ಇದೇ ದೇವಸ್ಥಾನದಲ್ಲಿ ನಡೀತಿದ್ದು. ತುಂಬ ಹಳೆಯ ದೇವಸ್ಥಾನ ಇದು.
ಹಾಂ
ಈ ಸುತ್ತಮುತ್ತಲು ಈ ದೇವಸ್ಥಾನ ಫೇಮಸ್ ಆಗಿರೋದು. ಅದಕ್ಕೆ ಇಲ್ಲೇ ಬಂದು ಕಾಶಿನಾಥ್ ಸರು, ಜಗ್ಗೇಶ್ ಎಲ್ಲ ಇಲ್ಲೇ ಬಂದು ಶೂಟಿಂಗ್ ಮಾಡಿದ್ದು.
ಓಕೆ ಸರ್, ನಿಮ್ಗೆ ಯಾವಾಗ ಎಷ್ಟು ವರ್ಷ ಆಗಿತ್ತು?
ನನಗೆ ಆವಾಗ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸಾಗಿರ್ಬೋದು.
ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸು. ಅವಾಗ ನೀವು ದೇವಸ್ಥಾನದ ಹತ್ರ ನಿಮ್ಮ ಮನೆಯಲ್ಲಿ ಇತ್ತು? ಇಲ್ಲಿ ಪಕ್ಕದಲ್ಲೇ ಇದ್ದಿದ್ದು.
ನಮ್ಮನೆ ಇಲ್ಲೇ ಪಕ್ಕದಲ್ಲೇ ಇದ್ದಿದ್ದು, ನಮ್ಮನೆ ಪಕ್ಕದಲ್ಲೇ ಇದ್ದಿದ್ದು. ಹೌದೌದು, ನೋಡಿದ್ವಿ ನೋಡಿದ್ದೀವಿ ಶೂಟಿಂಗ್ ಎಲ್ಲ ನೋಡಿ.
ಓಕೆ, ನೀವು ಶೂಟಿಂಗ್ ಎಲ್ಲ ನೋಡಕ್ ಬಂದಿದ್ದೀರಾ? ಓಕೆ, ಯಾವ ಸೀನ್ ನೋಡಿದ್ದೀರಾ ನೀವು? ಅಂದ್ರೆ ಯಾವ್ಯಾವ ಸೀನ್?
ಸೊ ಈ ದೇವಸ್ಥಾನದಲ್ಲಿ ಫಿಲಮ್ ನೋಡಿದ್ದೀವಿ.
ಹಾಂ,
ದೇವಸ್ಥಾನದ ಶೂಟಿಂಗ್ ಮಾಡುವಾಗ ಇಲ್ಲಿತ್ತು ದೇವ್ ಅಂದರೆ ಗರ್ಭಗುಡಿ ಇಲ್ಲಿತ್ತು, ದೇವ್ರನ್ನ ಆ ಕಡೆ ಶಿಫ್ಟ್ ಮಾಡಿರೋದು.
ಗರ್ಭಗುಡಿ ಇದೇ ಇತ್ತು ಇಲ್ಲೇ, ಅಂದ್ರೆ ಹಳೆ ದೇವಸ್ಥಾನ ಇದ್ದಿದ್ದು ಈಗೇನೆ, ಬಟ್
ದೇ ಅಂದರೆ ಹಳೆ ದೇವಸ್ಥಾನ ಇದ್ದಿದ್ದು. ಹಾಂ, ಇವಾಗ ಇಂಪ್ರೂವ್ಮೆಂಟ್ ಮಾಡಿಬಿಟ್ಟು ದೇವಸ್ಥಾನ ಅಲ್ಲಿ ಶಿಫ್ಟ್ ಮಾಡಿರೋದು.
ಅದೇ ಅಮ್ಮನವ್ರ ವಿಗ್ರಹ ಆ ಕಡೆ ಹೋಗಿದೆ.
ಹಾಂ, ಆ ವಿಗ್ರಹ ಆ ಕಡೆ ಶಿಫ್ಟ್ ಮಾಡಿರೋದು.
ಓಕೆ, ಬಟ್ ಕಾಶಿನಾಥ್ ಅವರೆಲ್ಲ ನಿಂತ್ಕೊಂಡು ಇಲ್ಲಿ ಮಾತಾಡೋದು.
ಇಲ್ಲಿ ಇಲ್ಲೇ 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 ಬಂದ್ ಮಾಡಿದ್ದು.
ಆಮೇಲೆ ಇನ್ನೊಂದು, ಅವರ ಸುಧಾರಾಣಿ ಹೀರೋಯಿನ್ ಇರ್ತಾರಲ್ಲ, ಅವ್ರ ಅಮ್ಮ ಅವರು ನಿಂತ್ಕೊಂಡು ನೋಡ್ತಾರೆ, ಅದೆಲ್ಲ ಎಲ್ಲಿರ ಸರ್ ಅದು?
ಹೌದು, ಅದು ಇಲ್ಲೊಂದು ಮನೆ ಇದೆ, ಆ ಮನೇಲಿ ಅಲ್ಲಿ ಮಾಡಿರೋದು ಅವ್ರದ್ದು.
ಹಾ, ಅಲ್ಲ ಅಲ್ಲ, ನಾನು ಹೇಳ್ತಿರೋದು ಈ ದೇವಸ್ಥಾನಕ್ಕೆ ಬರ್ತಾರಲ್ಲ ಅವ್ರ ಅಮ್ಮ ಮಗಳು, ಆ ಇಲ್ಲಿ ನಿಂತ್ಕೊಂಡು ಕಾಶಿನಾಥ್ ಕೈ ಮುಗಿಬೇಕಾರೆ ಇಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ.
ಹಾಂ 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 ಅಲ್ಲ ಅಲ್ಲಿ ಇಲ್ಲಿ ಇಲ್ಲೇ ಎದುರುಗಡೆ ಇಲ್ಲೇ ಎದುರುಗಡೆ ನಿಂತ್ಕೊಂಡು ನೋಡ್ತಾರೆ, ಅವ್ರು ಎದುರುಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ.
ಆ ಎದುರುಗಡೆನೆ. ಓಕೆ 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 ಅವಾಗ ಕಾಶಿನಾಥ್ ಅವರು ನಿಮ್ಮ ಹತ್ರ ಅಂದ್ರೆ ಇಲ್ಲಿ ಪರ್ಮಿಷನ್ ತಗೊಂಡು ಮಾಡಿದ್ದ?
ಹೌದೌದು, ಟ್ರಸ್ಟ್ ಅವ್ರ ಹತ್ರ ಪರ್ಮಿಷನ್ ತೊಗೊಂಡೇ ಮಾಡಿದ್ದು ಅದು.
Okay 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 so ಇವಾಗ ಮೂವತ್ತಾರು ವರ್ಷ ಕಾಶಿನಾಥ್ ಅಂದ್ರೆ ಒಂದು ಸ್ವಲ್ಪ ಸೂಪರ್ ಯುವಕರಿಗೆ ಇಷ್ಟ.
ಸ್ವಲ್ಪ ಇದು ಒಳ್ಳೆ ಯು ಯುವಕರಿಗೆ
ಓಕೆ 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 thank. ಇನ್ನು ಮಿಕ್ಕಿದೆಲ್ಲ ಇಲ್ಲೇ ಶೂಟಿಂಗ್ ಆಗಿರೋದಲ್ಲ?
ಬೇರೆ ಕಡೆ ಎಲ್ಲ ಮಾಡಿದ್ದಾರೆ.
ಹಾಂ,
ಸ್ವಲ್ಪ ಒಂದು ಅಲ್ಲೊಂದು ಮನೆ ಇದೆ, ಆ ಮನೆಯಲ್ಲಿ ಇಲ್ಲಿ ಈ ಈ ಲೊಕೇಶನಲ್ಲಿ ಮಾತ್ರ ಎರಡು ಸೀನ್ ಮಾತ್ರ ಮಾಡಿದ್ದು ಅಷ್ಟೇ.
ಓಕೆ ಓಕೆ. ನಾನು ಆಗಲೇ ಹೇಳಿದಾಗೆ ಕಾಶಿನಾಥ್ ಅವ್ರ ಮನೆ ಇರುತ್ತಲ್ಲ, ಅದು ಮತ್ತೆ ಸುಧಾರಾಣಿ ಅವ್ರ ಮನೆ ಅಕ್ಕಪಕ್ಕ ಇರುತ್ತೆ. ಸೊ ಆ ಸೀನು ನಾನು ನಿಮಗೆ ತೋರಿಸ್ತೀನಿ, ಅದೇನೆ ಆ ಕಡೆ ಇದೆ.
ಹ್ಞೂ, ಅದು ಆ ಕಡೆ, ಆ ಮನೆ ಆ ಕಡೆ ಇದೆ. ಹಾಂ,
ಸೊ ಅದನ್ನು ತೋರಿಸ್ತೀನಿ. ಮತ್ತೆ ಇನ್ನೊಂದು ಅದ್ಭುತವಾದ ಸೀನ್ ಇದೆ ಈ ಸಿನಿಮಾದಲ್ಲಿ, ಅದು ಎಲ್ಲಿ ನಡೀತು ಅಂತ ತೋರಿಸ್ತೀನಿ, ಬನ್ನಿ. ಕಾಶಿನಾಥ್ ಅವರ ಮನೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಈ ಸಿನಿಮಾ ಓಪನ್ ಆಗದೇನೆ ಒಂದು ಕನ್ಸ್ ಮೂಲಕ ಕಾಶಿನಾಥ್ ಅವ್ರು ಕನ್ಸ್ ಕಾಣ್ತಾರೆ. ಆ ಪುಟ್ಟ ಮನೆಯಲ್ಲಿ ಇರ್ತಾರೆ. ಆ ಪುಟ್ಟ ಮನೆ ಎಲ್ಲಿದೆ ಗೊತ್ತಾ? ಈ ಬಿಲ್ಡಿಂಗ್ ಇದೆ ನೋಡಿ, ಈ ದೊಡ್ಡ ಬಿಲ್ಡಿಂಗ್ ಮೇಲೇನೆ ಆ ಪುಟ್ಟ ಮನೆ ಇದೆ. ಆ ಮನೆನ ಎಲ್ಲಿತ್ತು ಏನು ಅಂತ ನಾನಿವಾಗ ತೋರಿಸ್ತಾ ಹೋಗ್ತೀನಿ. ಈ ಬಿಲ್ಡಿಂಗ್ ಎಲ್ಲಿರೋದು ಗೊತ್ತಾ? ಅದನ್ನು ನಾನು ಹೇಳ್ತೀನಿ, ಕಂಪ್ಲೀಟ್ ಎಪಿಸೋಡ್ ನೋಡಿ. ನಾನು ಆಗ್ಲೇ ಹೇಳ್ದಂಗೆ ಎರಡೇ ಎರಡು ರೋಡಲ್ಲೇ ನೈಂಟಿ ಪರ್ಸೆಂಟ್ ಸಿನಿಮಾನ ಮಾಡಿ ಮುಗಿಸಿದ್ರು ನಮ್ಮ ಕಾಶಿನಾಥ್ ಅವರು. ಇವತ್ತೆಲ್ಲ ಫಾರಿನ್ ಹೋಯ್ತಾರೆ ಒಂದು ಹಾಡಿಗೆ. ಇಲ್ಲೂ ಒಂದು ಹಾಡು, ಇದೇ ರೋಡಲ್ಲೇ ಒಂದು ಹಾಡು ಶೂಟಿಂಗ್ ಆಗಿದೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಫಸ್ಟು ಆ ಮನೆ ಎಲ್ಲಿತ್ತು ಅಂತ ತೋರಿಸ್ತೀನಿ ಬನ್ನಿ. ಸೊ ನಿಮ್ಗೆ ಆ ಸಿನಿಮಾದಲ್ಲಿ ಕಾಶಿನಾಥ್ ಮನೆ ಫುಲ್ ಮೇಲಿರೋದು ನಾನು ಇವಾಗ ತೋರಿಸ್ತೀನಿ. ಪಕ್ಕದಲ್ಲಿ ಇದ್ದಿದ್ದೇನೆ ಸುಧಾರಾಣಿ ಹೀರೋಯಿನ್ ಮನೆ ಇರುತ್ತೆ. ಕಾಶಿನಾಥ್ ಅವ್ರಿಗೆ ಲವ್ ಆಗುತ್ತಲ್ಲ ಸುಧಾರಾಣಿಯವರು. ಸೊ ಮತ್ತೆ ಕಣಿ ಹೇಳೋರ್ನೆಲ್ಲ ಜಗ್ಗೇಶ್ ವೇಷ ಹಾಕೊಂಡು ಹೆಣ್ಣಿನ ವೇಷ ಹಾಕೊಂಡು ಹೋಗೋದೆಲ್ಲ ಆ ಪಕ್ಕದ ಮನೇಲಿ. ಅದ್ ಮೇಲಿಂದ ಕ್ಲೀನಾಗಿ ಕಾಣುತ್ತೆ. ಬನ್ನಿ ಕರ್ಕೊಂಡು ಹೋಗ್ತೀನಿ. ಫಸ್ಟು ಓನರ್ದು ಪರ್ಮಿಷನ್ ತೊಗೊಬೇಕು, ತೊಗೊಂಡ್ಬಿಟ್ಟು ಆಮೇಲೆ ಕೇಳ್ತೀನಿ.
ಸೊ ಈ ಸಿನಿಮಾ ಸ್ಟಾರ್ಟ್ ಆಗೋದಿದೆಯಲ್ಲ, ಸ್ಟಾರ್ಟ್ ಆಗೋದು ಇಲ್ಲೇನೆ. ನೀವು ನೋಡ್ಬೋದು, ಇಲ್ಲಿ ನಮ್ಮ ಕಾಶಿನಾಥ್ ಅವರ ಮನೆ ಇಲ್ಲಿರುತ್ತೆ. ಎಕ್ಸಾಕ್ಟಾಗಿ ಇಲ್ಲೇ ಆ ಸೆಟ್ ಹಾಕಿರುತ್ತೆ. ಇಲ್ಲಿ ಮಲಗಿರ್ತಾರೆ ಅವರು, ಕಾಶಿನಾಥ್ ಅವರು ಇಲ್ಲಿ ಮಲಗಿರ್ತಾರೆ. ಇನ್ನೊಂದು ನೋಡ್ಬೋದು, ಸ್ಟಾರ್ಟಿಂಗು ಆ ಕಡೆಯಿಂದ ಹಿಂಗೆ ಒಂದ್ಸರಿ ಪ್ಯಾನ್ ಆಗುತ್ತೆ ನೋಡಿ. ಈ ಕಡೆಯಿಂದ ಫಸ್ಟು ಪ್ಯಾನ್ ಆಗಿ ಇಲ್ಲಿ ಕಾಶಿನಾಥ್ ಅವ್ರು ಮಲಗಿರೋ ಥರ ಬರುತ್ತೆ. ಆಮೇಲೆ ಇವರು ಅವು ಇದನ್ನ ದಿಂಬು ಇದ್ದೆಲ್ಲ ಎಳಿಬೇಕಾರೆ ಜಗ್ಗೇಶ್ ಅವರು ಮತ್ತು ಮತ್ತೊಬ್ರು ಏನಿರ್ತಾರೆ ಅವ್ರು ಬಂದು ಎಬ್ರಿಸಿ ಏನೋ ಕನ್ಸ್ ಕಾಣ್ತಾ ಇದೆಯೇನೋ ಅಂತಾರೆ. ಆಗ ಇದೇ ಸೀನಲ್ಲಿ ಕ್ಯಾಮ್ರಾ ಅಲ್ಲಿರುತ್ತೆ, ನೀವು ನೋಡ್ಬೋದು. ಕ್ಯಾಮ್ರಾ ಆ ಕಡೆಗೆ ಬಂದು ಈ ಕಡೆ ಆ ಇದು ಕಾಣುತ್ತೆ ನೋಡಿ, ಆ ಬ್ರಿಡ್ಜ್. ಇವತ್ತಿಗೂ ಅಷ್ಟೇ ನೀವು ಮುಂದೆ ಬಂದು ನೋಡ್ಬೋದು. ಆ ಸೀನಲ್ಲಿ ಈ ಇದೆಲ್ಲ ಕಾಣುತ್ತೆ, ಈ ಎಲೆಕ್ಟ್ರಿಕ್ ಇದೆಲ್ಲ ಕಾಣುತ್ತೆ. ಗಾಯತ್ರಿ ನಗರ, ನಾನು ಆಗ್ಲೇ ಹೇಳಿದ್ನಲ್ಲ ಯಾವ ಜಾಗ ಅಂತ ಹೇಳ್ತೀನಿ ಅಂತ, that is Gayatri Nagar. ನಿಮ್ಗೆ ಗೊತ್ತಿರ್ಬೋದು, ಮಲ್ಲೇಶ್ವರಂ ಪಕ್ಕದಲ್ಲೇ ಇದೆ ರಾಜಾಜಿನಗರ ಮತ್ತು ಮಲ್ಲೇಶ್ವರಂನ ಮಧ್ಯಭಾಗದಲ್ಲಿರೋದೇ ಈ ಗಾಯತ್ರಿ ನಗರ. ಸುಧಾರಾಣಿಯವರ ಫಿಲಮಲ್ಲಿ ಹೀರೋಯಿನ್ನು ನಮ್ಮ ಮನ್ಮಥ ರಾಜ ರತಿನ ಲವ್ ಮಾಡ್ತಾ ಇರ್ತಾರೆ. ಆ ರತಿ ಮನೆ ಎಲ್ಲಿತ್ತು ಗೊತ್ತಾ? ಬನ್ನಿ ತೋರಿಸ್ತೀನಿ ನಂಗೆ. ಅದು ಬಡವ್ರ ಮನೆ, ಅಂದರೆ ಅಲ್ಲೂ ಒಂದು ಫ್ಯಾಮಿಲಿ ಕುಟುಂಬ ಇದ್ದಿದ್ದ ಮನೆ. ಆ ಮನೆ ಇದ್ದಿದ್ದು ಇಲ್ಲೇನೆ. ಬಟ್ ಅದು ಹೊಡೆದಾಕಿ ಈಗ ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ. ನಾನು ಇಲ್ಲಿರೋರ್ನ ಲೋಕಲ್ ಲೈಟ್ಸ್ನ ಒಂದಿಬ್ರನ್ನ ಮಾತಾಡಿಸ್ತೀನಿ, ಟ್ರೈ ಮಾಡ್ತೀನಿ. ಬಟ್ ಸುಧಾರಾಣಿ ಅವ್ರ ಮನೆ ಇರೋದು ಇಲ್ಲೇನೆ, ನೀವು ಬರ್ಬೋದು. ಇಲ್ಲಿ ಇಲ್ಲಿ ಕುತ್ಕೊಂಡು ಜಗ್ಗೇಶ್ ಅವರು ಮತ್ತು ಕಾಶಿನಾಥ್ ಅವರು ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಈ ಸೀನ್ ಸಹ ನಡೆಯೋದು ಇಲ್ಲೇ.
ಓಹೋ, ಶ್ರೀಮಾನ್ ತಲೆ ತಿನ್ನೋ ತುರೆಮಣೆಯವರು. ರತಿ ಪಿತೃದೇವೋ ಭವ. ಬಾರಯ್ಯ ಮನ್ಮಥರಾಜ.
ಸೊ ನಿಮ್ಗೆ ಗೊತ್ತಿರ್ಬೋದು, ಕಾಶಿನಾಥ್ ಅವರು ಮನ್ಮಥ ರಾಜನ ವೇಷದಲ್ಲಿ ಹಿಂಗ್ ಬರ್ತಾರೆ. ಹಿಂಗ್ ಬಂದಾಗ ನೀವು ನೋಡ್ಬೋದು, ಇಲ್ಲಿ ನಾಯಿ ಬೊಗಳುತ್ತಾ ಇರ್ತದೆ, ಏಯ್ ಚೀ ಹೋಗತ್ತ ಅಂದ್ಬಿಟ್ಟು ಮತ್ತೆ ಬರ್ತಾರೆ. ಆ ಸೀನ್ ಇಲ್ಲೇ ನಡೆದಿರೋದು ಅನ್ನೋದಕ್ಕೆ ಏನು ಇದು ಅಂತ ಹೇಳ್ತೀರಾ? ಈ ಬಾರ್ಡರ್ ಇದೆ ನೋಡಿ, ಆ ಮನೆ, ಆ ಕಾಶಿನಾಥ್ ಅವ್ರ ಲೆಫ್ಟ್ ಸೈಡಲ್ಲೇ ಇದ್ದಿರುತ್ತೆ. ಈ ಬೀಡಿಂಗ್ ಎಲ್ಲನೂ ಹಾಗೇ ಇದೆ ನೋಡಿ ಇವತ್ತಿಗೂ. ಸೊ ಇದೆಲ್ಲ ನಡೆದಿದ್ದು ಇಲ್ಲೇ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ಲು. ಹೀಗೆ ಬಂದು ರತಿದೇವಿ ಅಂತ ಕಾಶಿನಾಥ್ ಅವರು ಮನ್ಮಥರಾಜನ ವೇಷದಲ್ಲಿ ಬಂದು ಇಲ್ಲೇ ನಿಲ್ಲೋದು. ಇಲ್ಲೇ ಏನಪ್ಪ ನಿಮಗೆ ಪ್ರೂಫು ಅಂತಂದರೆ, ಏನಂದರೆ ನೀವು ನೋಡ್ಬೋದು ಹಿಂದೆಗಡೆ ಹಿಂಗೆ ನಿಂತಿದ್ದಾಗ ಈ ಕಿಟಕಿ ಕಾಣಿಸುತ್ತೆ ನೋಡಿ. ಆ ಕಿಟಕಿನೂ ಇದೆ ಮತ್ತು ಈ ಡಿಸೈನ್ ಇದೆ. ಈ ಡಿಸೈನ್ ಎಲ್ಲ ಕಾಣಿಸುತ್ತೆ ನೋಡಿ. ಈ ಡಿಸೈನ್ ಎಲ್ಲ ಇವಾಗ ಇಲ್ಲೆಲ್ಲ ಸೈಕಲ್ ನಿಲ್ಲಿಸಿದ್ದಾರೆ. ಈ ಡಿಸೈನ್ ಆಗಿರ್ಬೋದು, ಇದಾಗಿರ್ಬೋದು, ಇದೆಲ್ಲ ಅವತ್ತಿಗೂ ಇದೆ ಇವತ್ತಿಗೂ ಇದೆ. ಬಟ್ ಈ ಮರ ಇರಲಿಲ್ಲ. ನೀವು ನೋಡ್ಬೋದು ಗಿಡ ಒಂದಿರುತ್ತೆ, ಅದು ಇದೇ ಗಿಡ ಇರಬೇಕು, ಮಾವಿನ ಮರ ಆಗಿದೆ ಈಗ ಮೂವತ್ತಾರು ವರ್ಷದ ನಂತರ. ಬಟ್ ಇನ್ನೊಂದೇನೆಂದರೆ ಮತ್ತೆ ಸುಧಾರಾಣಿಯವ್ರ ಮನೆ ಇಲ್ಲೇ ಇರುತ್ತೆ. ಸುಧಾರಾಣಿಯವರು ಇಲ್ಲಿ ನಿಂತ್ಕೊಂಡು ಮನೆಯನ್ನು ಗುಡಿಸ್ತಾ ಇರ್ತಾರೆ. ಸೊ ಇಲ್ಲಿ ಇವಾಗ ಚೇಂಜ್ ಆಗಿದೆ. ಇಲ್ಲಿ ಚೇಂಜ್ ಆಗಿರೋ ಸೀನಲ್ಲಿ ಇಲ್ಲಿ ನೋಡ್ಬಿಟ್ಟು ಮನ್ಮಥರಾಜನ್ ನೋಡ್ಬಿಟ್ಟು ರತಿದೇವಿ ಇಲ್ಲಿರ್ತಾರಲ್ಲ, ರತಿದೇವಿ ಇಲ್ಲಿ ಬಂದಮೇಲೆ ಕಾನ್ವರ್ಸೇಷನ್ ಸ್ಟಾರ್ಟ್ ಆಗುತ್ತೆ. ಕಾನ್ವರ್ಸೇಷನ್ ಸ್ಟಾರ್ಟ್ ಆದ್ಮೇಲೆ ನಾನು ಆಗಲೇ ಹೇಳ್ದಂಗೆ ಹಿಂದೆಗಡೆ ಇದಿರುತ್ತೆ. ಒಂದೆರಡು ಸೀನಲ್ಲಿ ನೀವು ನೋಡ್ಬೋದು, ಅದೇ ಮನ್ಮಥ ರಾಜನ ಸೀನಲ್ಲಿ ಆ ಇದೆಲ್ಲ ಇದೆ ನೋಡಿ, ಆ ಗ್ರಿಲ್ಲು, ಆ ಗ್ರಿಲ್ಲೆಲ್ಲ ಇವತ್ತಿಗೂ ಹಾಗೇ ಇದೆ. ಅಷ್ಟೇ ಅಲ್ಲ, ಇನ್ನೊಂದು ಬಾಣ ಬಿಡೋ ಸೀನ್ ಇದೆ. ಆ ಬಾಣ ಬಿಡೋದು ಆ ಇದ್ರದ್ದೆಲ್ಲ ಸೀನ್ ಇದೆ. ಆ ಸೀನಲ್ಲಿ ಇದು ಕಾಣಿಸುತ್ತೆ ನೋಡಿ, ಈ ತೆಂಗಿನ ಮರ ಇದೆ. ಈ ತೆಂಗಿನ ಮರನೂ ಇತ್ತು, ಮತ್ತು ಹಾಗೇನೆ ಆ ಹಿಂದೆಗಡೆ ಒಂದು ಕಟ್ಟಡ ಇದೆ. ಸೊ ಆ ಕಟ್ಟಡನೂ ಕಾಣಿಸುತ್ತೆ. ಇದೆಲ್ಲ ಅವತ್ತಿಗೂ ಇತ್ತು, ಇವತ್ತಿಗೂ ಇದೆ. ಮೂವತ್ತಾರು ವರ್ಷ ಆಗಿದೆ. ಈ ಮೂವತ್ತಾರು ವರ್ಷದಲ್ಲೂ ಇದೆಲ್ಲ ಹೀಗೆ ಇದೆ. ಆ ಕಿಟಕಿನೂ ಇದೆ. ಸೊ ನಾನು ಆಗಲೇ ತೋರಿಸ್ದೆ, ರತಿಯವ್ರ ಮನೆ ಇಲ್ಲಿರುತ್ತೆ, ಮನ್ಮಥ ರಾಜ ಬಂದು ಇಲ್ಲಿ ನಿಂತ್ಕೊಂಡು ಕೇಳ್ತಾರೆ ಅಂತ. ಇಲ್ಲಿ ಬರ್ಬೇಕಾದ್ರೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಇಲ್ಲಿ ಮನೆ ಇತ್ತು, ಆ ತೆಂಗಿನ ಮರ, ಇದು ಮರ ಇರಲಿಲ್ಲ, ಇವಾಗ ಬೆಳೆದಿದೆ ಅಂತಲ್ಲ. ಈ ಮನೆಯವ್ರ ಹತ್ರನೇ ಕಾಶಿನಾಥ್ ಅವ್ರ ಜೊತೆ ಫೋಟೋ ಹೊಡ್ಸ್ಕೊಂಡಿದ್ದಾರೆ. ಆ ಫೋಟೋನ ಇವಾಗ ಇದೆ ಸರ್ ಬಂದರು. ಸೊ ಹಾಗಾದ್ರೆ ಅವ್ರನ್ನೇ ಮಾತಾಡ್ಸ್ಬಿಡೋಣ ಅಂತ ಅಂದ್ಕೊಂಡು ಫೋಟೋನು ತರ ಕೇಳಿದ್ದೀನಿ, ಒಳಗಡೆ ಹೋಗಿದ್ದಾರೆ. ಸೊ ಆ ಫೋಟೋ ಜೊತೆ ಅವತ್ತು ಇಲ್ಲಿ ಶೂಟಿಂಗ್ ನಡೆದಾಗ, ಅಂದರೆ ಮೂವತ್ತಾರು ವರ್ಷದಿಂದ ಏನೇನಾಯಿತು ಅಂತ ನಾವು ಕೇಳೋಣ ಬನ್ನಿ. ಸೊ ಈ ಫೋಟೋ ಇದೆಯಲ್ಲ, ಇವಾಗ ನಾನು ಅಲ್ಲಿ ವಿಂಡೋದಲ್ಲಿ ಹಾಕಿದ್ದೀನಿ ನೋಡಿ, ಈ ಫೋಟೋದಲ್ಲಿರೋ ಫ್ಯಾಮಿಲಿನೇ ನಿಮ್ಮ ನಮ್ಮ ಜೊತೆ ಇವಾಗಿರೋದು.
ಮನ್ಮಥ
ಸರ್ ನಿಮ್ಮ ಹೆಸರು ಸರ್?
ಶಶಿಶೇಖರ್ ನಾಯಕ್ ಅಂತ.
ಶಶಿ ಶೇಖರ್ ನಾಯಕ್. ಸರ್ ನಿಮ್ಮ ಹೆಸರು?
ಯಶವಂತ್ ಅಂತ ಸರ್. ಯಶವಂತ್.
ಓಕೆ, ಈ ಫೋಟೋ ಇದೆಯಲ್ಲ ಸರ್, ನೀವು ಎಲ್ಲಿದ್ದೀರಾ ಸರ್ ಇದರಲ್ಲಿ?
ಇದು ಇದು ಇದು
ಓಕೆ, ಇಲ್ಲಿ ಕಾಶಿನಾಥ್ ಅವ್ರ ಪಕ್ಕ ಇರೋದೇ ನೀವು.
ಕಾಶಿನಾಥ್ ಅವ್ರ ಪಕ್ಕ.
ಸರ್ ಎಷ್ಟು ಸರ್ ಅವಾಗ ಏಜು?
ಹೌದು ಹೌದು. ಇನ್ನು ಏಳನೇ ಕ್ಲಾಸ್,
ಏಳನೇ ಕ್ಲಾಸು,
ಹದಿಮೂರು ವರ್ಷ ಇರ್ಬೋದು ಸರ್ ಅವಾಗ.
ಹದಿಮೂರು ಹನ್ನೆರಡು ಹದಿಮೂರು ಇದೆ.
ಹದಿಮೂರು ವರ್ಷ. ಸರ್ ನೀವು ಈ ಫೋಟೋದಲ್ಲಿ?
ಸರ್ ನಾನು ಇರ್ಲಿಲ್ಲ, ಆಚೆ ಹೋಗಿದ್ದೆ ಅವಾಗ.
ಹೋಗಿ ಓದೋದೆ ಕಾಣಲ್ಲ.
ನಮ್ಮ ಫ್ಯಾಮಿಲಿ ಅವರು ಅವರೆಲ್ಲ ಇರೋದು, ನಮ್ಮ ತಂದೆ ನಮ್ಮ ತಾಯಿ ಇರ್ಲಿಲ್ಲ, ಕಾಲೇಜ್ಗೆ ಹೋಗಿದ್ದೆ ನಾನು.
ಹೌದು, ಓಕೆ, ನೀವು ಇರ್ಲಿಲ್ಲ ಆಗ ಕಾಲೇಜ್ ಇದ್ರೆ. ಓಕೆ ಓಕೆ ಸರ್, ಇದು
ಅದು ನಮ್ಮ ಕಾಮಿನಿ ಧಾರನ್ ಮೇಡಮ್
ಏಯ್ ಇದು
ಹಾ
ಎಲ್ಲ ನಮ್ಮ ಅಮ್ಮ ಅವರು
ಇದು ಇದು ಒಂದು ನಿಮಿಷ, ಸುಧಾರಾಣಿ ಜೊತೆ
ಹಾ
ಸುಧಾರಣಿ ಮೇಡಮ್.
ಇರೋದು ಫೋಟೋ ಕೊಡು.
ಸುಧಾರಣೆ ಅದು ಎಲ್ಲಿ ಇದೆಯೋ ಅದು ಹುಡುಕಕ್ಕಾಗಲ್ಲ ಈಗ.
ಹೌದು, ಪರವಾಗಿಲ್ಲ ಸರ್,
ಇದೆ ಅವ್ರಿಗೆ
ಆಮೇಲೆ ಕಳಿಸ್ಬೇಕಾದ್ರೆ ಅದನ್ನ
ಪರವಾಗಿಲ್ಲ, ಪರವಾಗಿಲ್ಲ, ಕಳಿಸಿ. ಇದಿರೋದು ಯಾರು ಸರ್ ಇಲ್ಲಿರೋದು?
ನಮ್ಮ ಅಣ್ಣ ಅವರು, ನಮ್ಮ ತಂಗಿ.
ನಿಮ್ಮಣ್ಣ. ಇವರು? ಓಕೆ, ಇಡೀ ಫ್ಯಾಮಿಲಿನೇ ಇರೋದು.
ಹೌದು ಹೌದು, ನಾವು
ಆದ್ರೆ ನೀವು ಮಾತ್ರ ಈ ಫೋಟೋದಲ್ಲಿ ಕಾಶಿನಾಥ್ ಅವ್ರ ಪಕ್ಕ ಇದ್ದೀರಾ.
ಕಾಣಿಸ್ತಾ ಹೌದು.
ಹೌದು.
ಸೊ ನೀವು ಶೂಟಿಂಗ್ ಎಲ್ಲ ನೋಡಿದ್ದೀರಾ?
ಶೂಟಿಂಗು ಮಾಡಿದ್ವಿ. ಸಾಯಿ ಪ್ರಕಾಶ್ ಅವರು ಬಹಳ ಫ್ಯಾಮಿಲಿ ಫ್ರೆಂಡ್ ಆದರು.
ಹಾ
ಅವ್ರ ಮಿಸಸ್ಸು ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ ಆದರು. ಅವ್ರ ಬ್ರದರು ಇದ್ರು.
ಆಮೇಲೆ ಈ ಫಿಲಮ್ ಅಲ್ಲಿ ಜಗ್ಗೇಶ್ ಅವರು ಒಳ್ಳೆ ಆಕ್ಟ್ ಮಾಡಿದ್ರು, ಓಂ ಗಣೇಶ್ ಎಲ್ಲರೂ ಮಾಡಿದ್ರು.
ಹಾ ಹೌದೌದು. ಹಾ
ನಮ್ಮ ಮನೆ ಎದುರುಗಡೆ ಮಾಡಿ ಮೇಲೆ ಇದ್ದಿದ್ದು. ಏಯ್ಟಿ ಏಯ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಮೇ ಬಿ ಇರ್ಬೋದು ಆ ಟೈಮಲ್ಲಿ
ಶೂಟಿಂಗ್ ಸ್ಟಾರ್ಟ್ ಆಗಿದ್ದು.
ಹಾ
ಶೂಟಿಂಗ್ ಸ್ಟಾರ್ಟ್ ಆಗಿದ್ದು. ಬಹಳ ಅವರೆಲ್ಲ ಒಂಥರ ಕುಟುಂಬದವ್ರು ಆಗ್ಬಿಟ್ಟಿದ್ರು. ನಮ್ಮ ಮನೆಗೆ ಬರೋರು ಶೂಟಿಂಗ್ ಸೆಟ್ ಅಲ್ಲಿ ಇದ್ದಾಗ ನಮ್ಮ ಮನೆಗೆ ಎಲ್ಲ ಹೌದು ಯುಟಿಲೈಸ್ ಮಾಡ್ಕೊಂತಿದ್ರು, ಬರ್ತಾ ಇದ್ರು.
ಓಕೆ, ನಿಮ್ಮ ಮನೆಗೆ ಎಲ್ಲ ಬಂದು. ಹಾ ಓಕೆ ಸರ್, ಈ ಮರ ಇವಾಗ ಇರ್ಲಿಲ್ವಲ್ಲ ಅದು?
ಹಾಂ, ಇವಾಗ ಇತ್ತು ಇತ್ತು ತೆಂಗಿನಕಾಯಿ ಮರ ಇತ್ತು,
ಚಿಕ್ಕ ಮರ ಇತ್ತು, ಚಿಕ್ಕ ಗಿಡ ಇತ್ತಿದ್ದು.
ಚಿಕ್ಕ ಚಿಕ್ಕ ಸೊಸಿ ಇತ್ತಾಗಲ್ಲ?
ಚಿಕ್ಕದಾಗಿ ಸೊಸಿ ಇತ್ತು, ಚಿಕ್ಕ ಸೊಸಿ.
ಹೌದು, ಸೊಸಿ ಇತ್ತು, ತೆಂಗಿನ ಮರನೇ ಇತ್ತು, ಚಿಕ್ಕದಾಗಿತ್ತು ಫೋಟೋ ಕಾಣತ್ತದು.
ಇಲ್ಲ, ತೆಂಗಿನ ಮರ ಒಂದ್ ಸ್ವಲ್ಪ ಉದ್ದ ಇದೆ ಆಗ.
ಹೌದು, ಈಗ ಉದಾಗ್ಬಿಟ್ಟಿದೆ ಸರ್. ಈಗ
ಸೊ ಇದು ಇಲ್ಲಿ ಸುಧಾರಾಣಿ ಅವ್ರ ಮನೆ, ಹಾ
ಇಲ್ಲಿ ಇದೆ ಸರ್, ಇದೇ ಮನೆ. ಎರಡು ಒಂದೇ ಇತ್ತು ಅವಾಗ, ಶೀಟ್ ಮನೆ ಇತ್ತು.
ಶೂಟಿಂಗ್ ಸ್ಪಾಟ್ ಅದು.
ಶೀಟ್ ಮನೆ ಇತ್ತು. ಅದು ಯಾರ್ದು ಸರ್ ಮನೆ ಅದು?
ಅದನ್ನ ಅದು ಹನುಮಂತರಾವ್
ಬ್ರಾಹ್ಮಣರು
ಹಾ
ಅಂತ ಬ್ರಾಹ್ಮಣರು ಒಬ್ರು ಇದ್ರು, ಅವರು ಶ್ರೀಧರ್ ಅಂತ ಇದ್ರು. ಅವರು ಸಣ್ಣ ಪುಟ್ಟ ಆಕ್ಟಿಂಗ್ ಮಾಡ್ತಾ ಇದ್ರು ಫಿಲಮ್ ಅಲ್ಲಿ, ಶ್ರೀಧರ್ ಅಂತ.
ಹಾ ಓಕೆ
ಅವರು ಫ್ಯಾಮಿಲಿ ಅವರೆಲ್ಲ ಇಲ್ಲೇ ಇದ್ರು. ಈಗ ರೀಸೆಂಟ್ ಆಗಿ ಒಂದು ಹತ್ತು ವರ್ಷ ಆಯ್ತು ಶಿಫ್ಟ್ ಆಗಿ, ಈಗೆಲ್ಲ ಬೇರೆ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಓಕೆ ಓಕೆ, ಇವಾಗ ಯಾರೋ ಬೇರೆಯವ್ರು ತಗೊಂಡಿದ್ದಾರೆ.
ಹೌದು ಹೌದು ಸರ್, ಡಿವೈಡ್ ಮಾಡಿ ಅಣ್ಣ ತಮ್ಮಂದ್ರು ಬೇರೆಯವ್ರು ತಗೊಂಡಿದ್ದಾರೆ ಸರ್ ಅದನ್ನ.
ಓಕೆ, ಇದು ಕಾಶಿನಾಥ್ ಅವ್ರ ಮನೆ ಇದ್ದಿದ್ದು ಇಲ್ಲಿ
ಹಾ ಇದೆ ಸರ್, ಮಾಡಿ ಮೇಲೆ ಸರ್.
ಶೀಟ್
ಮಾಡಿ ಮೇಲೆ.
ಅವಾಗ ಆಕ್ಚುಲಿ ಸೆಕೆಂಡ್ ಫ್ಲೋರ್ ಇತ್ತು,
ಶೀಟ್ ಹಾಕಿದ್ರು. ಶೀಟ್ ಹಾಕಿ
ಹಾ
ಆಮೇಲೆ ಮತ್ತೆ ಈಗ ಥರ್ಡ್ ಫ್ಲೋರ್ ಎಕ್ಸ್ಟೆಂಡ್ ಆಗಿದೆ. ಅಲ್ಲಿ ಸೆಕೆಂಡ್ ಫ್ಲೋರ್ ಮೇಲೆ ಕಟ್ಟಿದ್ದು ಸೆಟ್ಟಿಂಗ್ ಎಲ್ಲ.
ಓಕೆ, ಹಾ ಇದು ಫುಲ್ಲು.
ಓ, ಇದು ಸೆಕೆಂಡ್ ಫ್ಲೋರ್ ಅಲ್ಲೇ ಅಷ್ಟೇ ಇದ್ದಿದ್ದು.
ಟಾಪಲ್ ಟಾಪಲ್
ಮೇಲ್ ಮೇಲ್ ಇತ್ತು, ಈಗ ಥರ್ಡ್ ಫ್ಲೋರ್ ಎಕ್ಸ್ಟೆಂಡ್ ಆಗಿದೆ ಅದು.
ಈಗ ಥರ್ಡ್ ಫ್ಲೋರ್ ಎಕ್ಸ್ಟೆ ಮತ್ತೆ ಎಕ್ಸ್ಟೆಂಡ್ ಮಾಡಿರೋದು ಅದಲ್ಲ.
ಹೌದು ಸರ್. ಆಮೇಲೆ ಬ್ರಿಡ್ಜ್ ಮೇಲಿಂದ ಎಲ್ಲ ಆಕ್ಟ್ ಮಾಡೋದು, ಇಲ್ಲೇ ಸೆಟ್ಟಿಂಗ್ ಎಲ್ಲ ಇತ್ತು.
ಓಕೆ, ಸೊ ಇದು ಬ್ರಿಡ್ಜ್ ಮೇಲೂ ಶೂಟಿಂಗ್ ಎಲ್ಲ ಆಗಿದೆ.
ಬ್ರಿಡ್ಜ್ ಮೇಲೆ ಶೂಟಿಂಗ್ ಮಾಡಿದ್ರು. ಆಮೇಲೆ ಸುಧಾರಣೆ ಅವರು ಬ್ರಿಡ್ಜ್ ಮೇಲಿಂದ ನಡ್ಕೊಂಡ್ ಬಂದು ಕಾಲೇಜಿಂದ ಈ ಕಡೆ ಬರೋ ತರಾನು ಇದೆ ಸೀನ್ಗಳು ಅದ್ರಲ್ಲಿ.
ಆ ಪೆಂಡಲ್ ಇತ್ತಲ್ಲ ಸರ್, ಆ ಪೆಂಡಲ್
ಆ ಪೆಂಡಲ್ ಇಲ್ಲೇ ಇದ್ದು, ಮಾರುತಿ ವ್ಯಾನ್ ಇದೆಯಲ್ಲ
ಹಾಕಿದ್ದು ಇದೆ ಇದೆ ಸ್ಪಾಟ್.
ಇಲ್ಲಿ.
ಅಲ್ಲೇ, ಆ ಮಾರುತಿ ವ್ಯಾನ್ ಇದೆಯಲ್ಲ ಅಲ್ಲೇ, ಆ ಮಾರುತಿ ವ್ಯಾನ್ ಇದೆಯಲ್ಲ ಅಲ್ಲೇ ಅಲ್ಲೇ ಹಾಕಿದ್ದು.
ಓಕೆ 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 ಓಕೆ. ಹಾ,
ಆಮೇಲೆ ಈ ಕಡೆ ಈ ರೋಡಲ್ಲಿ ಒಂದು ಹಾಡು ಕೂಡ ಮಾಡಿದ್ರು ಆ ಮಕ್ಕಳ ಜೊತೆ ನೈಟ್ ಅಲ್ಲಿ, ಅದು ಆ ಹಾಡು ಕೂಡ ಮಾಡಿದ್ರು.
ಹೌದು, ಆ ಮಕ್ಕಳು ಎಲ್ಲ ಬರ್ತಾರಲ್ಲ. ಹ್ಮ್, ನೀವೆಲ್ಲೂ ಯಾವ್ದು ಫಿಲಂ ಸೀನ್ಗಳಲ್ಲಿ ಕಾಣಿಸ್ಕೊಂಡಿಲ್ವಾ?
ಆ ಟೇಬಲ್ಸ್ ಎಲ್ಲ ಇತ್ತು ಇತ್ತು
ಆದ್ರೆ ನಮ್ಮ ಫ್ಯಾಮಿಲಿ ಅವ್ರದ್ದು ಎಲ್ಲ ಒಂದ್ ಕಡೆ ತೋರಿಸಿದ್ದಾರೆ, ನಮ್ಮ ಅಕ್ಕ ತಂಗಿರಿಗೆ ಸುಮ್ಮನೆ ಒಂದು ಸೀನ್ಗಳಲ್ಲಿ ತೋರಿಸಿದ್ದಾರೆ ಪರಿಚಯ ಹಂಗಾಗಿ.
ಹಂಗೆ ಪಾಸ್ ಆಗೋದು ಆತರ ಇದೆ.
ಹೌದು, ಪಾಸ್ ಆಗೋ ತರ.
ಓಕೆ, ಬಟ್ ಅವಾಗ ನರಸಿಂಹ ಇದು ಕಾಶಿನಾಥ್ ಅವರೆಲ್ಲ ಒಳಗಡೆ ಎಲ್ಲ ಬರ್ತಾ ಇದ್ರು.
ಮನೆಗೆಲ್ಲ ಬರ್ತಿದ್ರು ಮನೇಲೆಲ್ಲ.
ಜಗ್ಗೇಶ್ ಅವರು ಇರ್ತಾ ಇದ್ರು. ಆಕ್ಚುಲಿ ಇದನ್ನೇ ಒಂಥರ ಯುಟಿಲೈಸ್ ಮಾಡ್ಕೊಳ್ತಾ ಇದ್ರು, ಏನೇ ಇದ್ರು ಸೆಟ್ಟಿಂಗ್ ಮಾಡಿ ಮೇಲೆ ಇತ್ತು.
ಹಾ
ಸೊ ಒಂಥರ ಫ್ಯಾಮಿಲಿ ಫ್ರೆಂಡ್ ಆಗ್ಬಿಟ್ಟಿದ್ರು. ಆಮೇಲೆ ಇದ್ರದ್ದು ಪ್ರೊಡ್ಯೂಸರ್ ದೇವದಾಸ್ ರೆಡ್ಡಿ ಅಂತ, ಅವ್ರ ಮನೆ ಸುಬ್ರಹ್ಮಣ್ಯ ನಗರದಲ್ಲೇ ಇದೆ ಅವರು.
ಹಾ
ಆಮೇಲೆ ಸಾಯಿ ಪ್ರಕಾಶ್ ಅವರೆಲ್ಲ ತುಂಬಾ ಒಂಥರ ಮೊದಲಿಂದನೂ ಪರಿಚಯ ಇದ್ದಿದ್ರಿಂದ ಅವ್ರು ಇಲ್ಲಿ ಬಂದು, ಆಮೇಲೆ
ಅಮಾದ ಸಾಮಾನು
ಓಕೆ.
ಶ್ರೀಧರ್ ಅಂತ ಇದ್ರು ಅವರು, ಅವ್ರ ಮನೆನೇ ಅವ್ರ ಫಿಲಮ್ ಸಣ್ಣ ಪುಟ್ಟ ಆಕ್ಟ್ ಮಾಡ್ತಾ ಇದ್ರು ಶ್ರೀಧರನ್ ಅವರು ಕೂಡ.
ಹಾ, ಒಟ್ನಲ್ಲಿ ಫಿಲಮ್ದು ಒಂದು ಏಯ್ಟಿ ಪರ್ಸೆಂಟ್ ಶೂಟಿಂಗ್ ಇಲ್ಲೇ ಆಗಿರೋದು.
ಹೌದು, ಇಲ್ಲೇ ಆಗಿರೋದು ಸರ್, ಇಲ್ಲೇ ಇಲ್ಲೇ ಫುಲ್.
ಇಲ್ಲೇ ಟೋಟಲ್ ಇಲ್ಲೇ.
ಹೌದು ಸರ್.
ಹಾ, ಇಲ್ಲೇ ಅಲ್ಲಿ ಮೇಲ್ಗಡೆ ಬ್ರಿಡ್ಜ್ ಅಲ್ಲಿ
ಒಂಥರ ಇನ್ನೊಂದು ಹೇಳ್ಬೇಕಂದ್ರೆ ಸ್ವಲ್ಪ ಸಿಂಪಲ್ ಆಗಿ ಸಿಂಪಲ್ ಬಡ್ಜೆಟ್ ಅಲ್ಲೇ ತೆಗ್ದಿರ್ಬೋದು ಅನ್ಕೋಬಹುದು ಸರ್ ಅಷ್ಟು.
ಸಿಂಪಲ್ ಬಡ್ಜೆಟ್ ಅಲ್ಲಿ ಮಾಡಿದ್ರು ಸೂಪರ್ ಡೂಪರ್ ಹಿಟ್ ಅದು.
ಹೌದು ಹೌದು ಸರ್, ಹೌದು ಸರ್.
ಆಮೇಲೆ ಇದ್ರದ್ದು ಇದೆಯಲ್ಲ ಕರುಮಾರಿಯಮ್ಮ
ಅದು
ಈ ಪಕ್ಕದ
ದೇವಸ್ಥಾನ,
ಎದುರುಗಡೆನೆ
ರೋಡಲ್ಲೇ ಸರ್,
ಹಾ
ನೆಕ್ಸ್ಟ್ ರೋಡಲ್ಲೇ ಇರುತ್ತೆ.
ಪಕ್ಕದ ರೋಡಲ್ಲಿದೆ.
ಅದೇನೆ ಅಲ್ಲೂ ಶೂಟ್ ಆಗಿರಲ್ಲ ಅಲ್ಲೆಲ್ಲ.
ಹೌದು ಸರ್, ಹೌದು, ಪಕ್ಕದ ರೋಡಲ್ಲಿ.
ಒಟ್ನಲ್ಲಿ ಇಡೀ ಸ್ಟೋರಿ ಸ್ಪಾಟ್ ನೋಡೇ ಮಾಡಿರಂಗಿದೆ ಅದು
ರಾತ್ರಿ
ಹೌದು ಸರ್.
ಫಿಲಮ್.
ಎರಡು ಗಂಟೆ ಮೂರು ಗಂಟೆವರೆಗೂ ಶೂಟಿಂಗ್ ಮಾಡೋರು.
ಹ್ಮ್
ಆಮೇಲೆ ಆ ಮನೆ ಇತ್ತು, ಅಲ್ಲೊಂದು ಮನೆಯೂ ಕನ್ಸ್ಟ್ರಕ್ಷನ್ ಆಗಿದೆ. ಆ ಮನೆಯಲ್ಲಿ ಇವರು ದಿಂಡಿ ನಾಗರಾಜು ಮತ್ತು ಅವರು ಗಾಡಿಯಲ್ಲಿ ಬರೋದು.
ಹಾ ಹಾ ಆ ಮನೆ ಯಾವ್ದು?
ಅದು ಪಕ್ಕದ್ದೇ ಮನೆ, ನಮ್ಮನೆ ಪಕ್ಕದಲ್ಲ, ಪಕ್ಕದ ಮನೆ,
ಪಕ್ಕದಲ್ಲ, ಪಕ್ಕದ ಮನೆ.
ಅದು ಅದು ಕೂಡ
ಪಕ್ಕದ ಮನೆ.
ಹಾ, ಅವ್ರು ನಡ್ಕೊಂಡ್ ಬರ್ತಾರಲ್ಲ,
ಅವರು ಅವರು ಮತ್ತೆ ಮಂಜು ಮಾಲಿನಿ ಯಾರೋ ಒಬ್ರು, ಅವರಿಬ್ರು ಜಡ್ಗ ಗಾಡಿಲಿ ಬರ್ತಾರೆ.
ಹಾ ಗಾಡಿಲಿ ಬರ್ತಾರಲ್ಲ.
ಅದೇ ಅದೇ ಮನೆ, ಪಕ್ಕದ ಮನೆನೇ.
ಓ ಹೌದಾ,
ಹೌದು ಸರ್, ಅದೇ.
ನಡ್ಬೇಕಾದ್ರೆ ಆಲ್ಮೋಸ್ಟ್ ಇಲ್ಲಿ ಏಯ್ಟಿ ಪರ್ಸೆಂಟ್ ಇಲ್ಲೇ ಶೂಟಿಂಗ್ ತೆಗೆದಿದ್ದು.
ಓಕೆ ಓಕೆ ಓಕೆ. ಇಲ್ಲೇ ಆದ್ರೆ ಸ್ಪಾಟ್ ನೋಡೇ ಅವರು ಸ್ಕ್ರಿಪ್ಟ್ ಬರ್ದಂಗಿದೆ ಇದು.
ಅವಾಗ ನಮ್ಮ ರಾಕ್ಲೈನ್ ವೆಂಕಟೇಶ್ ಬಂದು ನಮ್ಮ ಜೊತೆಲೇ ಇರೋರು, ರಾಕ್ಲೈನು ಬರೋರು ಅವಾಗಿಂದ ಪಾಪ
ಹೌದು ಸರ್, ಹೌದು ಸರ್. ರಾಕ್ಲೈನ್ ಸರ್ ಅವರೆಲ್ಲ ಬರೋರು ಇಲ್ಲಿ, ಟೈಮ್ ಪಾಸ್ ಮಾಡ್ತಾ ಇರೋರು ಅವಾಗ. ಈ ಫಿಲಮ್ ಶೂಟಿಂಗ್ ಎಲ್ಲ ಅವರು ಇನ್ನೂ ಹೊಸದಾಗಿ ಎಂಟ್ರಿ ಆಗ್ತಾ ಇದ್ರು ಅವರು. ಬಟ್ ಈಗ ಒಳ್ಳೆ ದೊಡ್ಡ ಹೆಸರು ಮಾಡಿದ್ದಾರೆ, ಒಳ್ಳೇದಾಗ್ಲಿ ಯೂನಿಟ್ ನಮ್ಮ ಫಿಲಮ್ ಅವ್ರಿಗೆಲ್ಲರಿಗೂ.
ಹಾ ಓಕೆ. ಒಟ್ನಲ್ಲಿ ಫಿಲಮ್ ನೀವೆಲ್ಲ ನೋಡಿದ್ರೆ ಶೂಟಿಂಗ್, ಆಮೇಲೆ ಫಿಲಮ್ ನೋಡಿದಾಗ ಹೆಂಗ ಅನಿಸ್ತು?
ಹೌದು ಸರ್,
ನಿಮ್ ಮನೆಯೆಲ್ಲ ಕಾಣಿಸ್ತಿದೆ ಅವೆಲ್ಲ
ಹೌದು, ಕಾಣಿಸುತ್ತೆ, ಮನೆಯೆಲ್ಲ ಕಾಣುತ್ತೆ.
ನಾವು ಕಾಣಿಸ್ತೀವಿ.
ನೋಡಿದ್ರಲ್ಲ? ಬಟ್ ಇಲ್ಲ ಅಕ್ಕಪಕ್ಕದವ್ರಿಗೆ ಇವಾಗ ಗೊತ್ತಿರಲ್ಲ ಇದು ಶೂಟಿಂಗ್ ಆಗಿತ್ತು ಅಂತ.
ಹೌದು ಹೌದು,
ಆಮೇಲೆ ಶ್ರೀನಿವಾಸ ಮೂರ್ತಿ ಅವರು ಇಲ್ಲೇ ಬಂದು ಬೈಯೋದು ಮಾಡೋದು, ನನ್ನ ಪೂಟ್
ಕೆಲವ್ರಿಗೆ ಗೊತ್ತಿದೆ.
ಅದೆಲ್ಲ ಇಲ್ಲ, ಅದೆಲ್ಲ ಇದ್ದೇ ಇತ್ತು.
ಲಾಯರ್ ಅಂತ ಇದೇ ಶೂಟಿಂಗ್ ಮಾಡಿದ್ದು ಇದೆ ಇದೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಇಲ್ಲೇ ಇಲ್ಲೇ ಮಾಡಿದ್ದು.
ಹೌದು,
ಬಟ್ ಬಟ್ ನೀವು ಮನ್ಮಥರಾಜ ಶೂಟಿಂಗ್ ಸ್ಪಾಟ್ ಬಂದು ಇಷ್ಟು ಒಂದು ಮಾಹಿತಿನ ಒದಗಿಸ್ತಾ ಇರೋದು ಬಹಳ ಖುಷಿ ಆಯ್ತು.
ಎಲ್ಲ ಏಯ್ಟಿ ಪರ್ಸೆಂಟ್ ನಾವು ಹಿಂಗೆ ಯಾವ್ದಾದ್ರು ಒಂದು.
ತುಂಬಾ ತುಂಬಾ ಧನ್ಯವಾದ ನಿಮ್ಗೂ ಕೂಡ.
Thank you sir, thank you very much ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಹಾ, ಹೀಗೆ ತುಂಬಾ ಹೆಚ್ಚಾಗಿ ನಿಮ್ಗೆ ಯಶಸ್ಸು ಸಿಗ್ಲಿ,
ತುಂಬ thanks,
Thank you sir.
ನಿಮ್ಗೆ ಪ್ರೋಗ್ರಾಮ್ ಚಾನೆಲ್ ಇನ್ನೂ ಇಂಪ್ರೂವ್ ಆಗ್ಲಿ, ನಾವೊಂದು ಸಪೋರ್ಟ್ ಮಾಡ್ತೀವಿ.
ತುಂಬ ಸ್ವಲ್ಪ ಚೆನ್ನಾಗಿ ಬಂದಿದೆ ಸರ್.
Thank you. ಬರ್ತೇವೆ ಬರ್ತೇವೆ ಖಂಡಿತ. ಸೊ ನೋಡಿದ್ರಲ್ಲ, ಇದು ಕಾಶಿನಾಥ್ ಅವರು ಅಭಿನಯಿಸಿದ super duper hit cinema Manmatharaja cinema shooting ನಡೆದ ಸ್ಥಳಗಳು. ಇದು ಕೇವಲ ಅರ್ಧ ಅಷ್ಟೇ, ಇನ್ನೂ ಅರ್ಧ ನಾನು ಶೂಟಿಂಗ್ ಮಾಡಿ, ಯಾಕೆಂದ್ರೆ ಲವ್ ಎಲ್ಲ ಓಕೆ ಆಗುತ್ತೆ, ಬಿದ್ದ ಮೇಲೆ ಎಲ್ಲ ಆಗುತ್ತೆ, ಬಟ್ ನೆಕ್ಸ್ಟ್ ಏನಾಗುತ್ತೆ ಆ ಸೀನ್ಗಳೆಲ್ಲ ನಡೆದಿದೆ. ಅದು ಬೇಕು ಅಂದ್ರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇದಷ್ಟೇ ಅಲ್ಲ, ಬರೀ ನಾನು ಆಗ್ಲೇ ಹೇಳ್ದಂಗೆ ಎರಡು ರೋಡಲ್ಲೇ ಈ ಫಿಲಮ್ ಶೂಟಿಂಗ್ ಮುಗಿಸಿ ಕೇವಲ ಕಮ್ಮಿ ಬಡ್ಜೆಟ್ ಅಲ್ಲೇ ದೊಡ್ಡ ಸೂಪರ್ ಹಿಟ್ ಸಿನಿಮಾ ಮಾಡಿರೋ ಒಂದು ಸಾಕ್ಷಿ ಈ ಸಿನಿಮಾ ಅಂತ ಹೇಳ್ಬೋದು. ಈಗ ಏನು ಹೋಗ್ತಾರೆ ಅಬ್ರಾಡ್ಗೆ, ಅಲ್ಲಿಗೆ ಇಲ್ಲಿಗೆ ನೋಡಿ, ಎರಡೇ ರೋಡಲ್ಲೇನೆ ಒಂದು ಫಿಲಮ್ ರೆಡಿ. ಈ ಈ ರೋಡ್ಗಳನ್ನ ಸ್ಪಾಟ್ಗಳನ್ನ ನೋಡೇ ಸ್ಟೋರಿ ಮಾಡಿರೋ ಥರ ಇದೆ ಈ ಸ್ಪಾಟ್ಗಳು. ಸೊ ಇದೇ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಮತ್ತಷ್ಟು ಈ ರೀತಿಯ ವಿಡಿಯೋಗಳು ಬೇಕು ಅಂದರೆ ಯಾವ ಸಿನಿಮಾದ ಶೂಟಿಂಗ್ ಬೇಕು ಅಂತ ತುಂಬ ಜನ ಸೂರ್ಯವಂಶದ್ದು ಅಂತ ಕೇಳ್ತಾ ಇದ್ದೀರಾ. ಆ ಸೂರ್ಯವಂಶದ್ದು ನಾನು ನೆಕ್ಸ್ಟ್ ವೀಕಲ್ಲೇ ನಾನು ನಿಮಗೆ ಪ್ಲೇ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.